ಮಾಡೋರಿಗೆ ಅವ್ರ ಇಷ್ಟ ಹಂಗೆ ಮಾಡಿ, ನಮ್ಮ ಶಿವರಾತ್ರಿ ಮಾಡೋರು ಶಿವರಾತ್ರಿ ಮಾಡಿ, ನಾವು ಮಾತ್ರ ವಿತ್ ಫ್ಯಾಮ್ಲಿ ನಮ್ಮ ಮಕ್ಕಳನ್ನ ಕರ್ಕೊಂಡು ಬೆಂಗಳೂರು ವಿಧಾನಸೌಧ ನೋಡಿಕೊಂಡು ಈಗ ವಿಶ್ವೇಶ್ವರಯ್ಯ ಮ್ಯೂಸಿಯಮನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ವಿಶ್ವೇಶ್ವರಯ್ಯನ ಕರ್ಕೊಂಡು, ನನ್ನ ಮಗನ ಹೆಸರು ವಿಶ್ವ, ಸೊ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ. ನೀನು ಮ್ಯಾಪ್ ಹಾಕೊಳ್ಳೋ ಚಿಕ್ಕ ಬೇಕಾದ್ರೆ ವಿಶ್ವ. ಆ್ಯಕ್ಚುಲಿ ನಾವು ಅಂಬಾರಿ ಬಸ್ಸಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ಬಸ್ಸಲ್ಲಿ ಹೋಗಲಿಲ್ಲ. ಯಾಕೆ ಅಂದರೆ ಬಸ್ಸಲ್ಲಿ ನೂರ ಎಂಬತ್ತು ರೂಪಾಯಿ ಅಂತೆ, ಬಟ್ ಓಡಾಡೋಕ್ಕೆಲ್ಲ ಆಗಲ್ಲಲ್ಲ. ಸೊ ಹಾಗಾಗಿ ನಾವು ಆಟೋದಿಂದ ಬಂದು ಈಗ ನಡ್ಕೊಂಡು ಹೋಗ್ತಾಯಿದ್ದೀವಿ ಮ್ಯೂಸಿಯಮ್ಗೆ. ಹೈಕೋರ್ಟ್ಗೆ ಹೋಗೋಣ ಅಂದ್ಕೊಂಡು, ಹೈಕೋರ್ಟ್ ಇವತ್ತು ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ರಜೆ ಇದೆ. ಓಂಕಾರನಾಥ ಸ್ವಲ್ಪ ಹೆಜ್ಜೆ ಬೇಗ ಬೇಗ ಹಾಕ್ಬೇಕು. ಆ ಕಡೆ ಹೋಗೋಣ, ನೆರಳು ಭಾಳ ಐತಲ್ಲಿ.
ಅಲ್ಲಿ ಇಲ್ಲೇ ಐತಿ ನಿಮ್ಮ ಬಾಜುಕ.
ಹಾಂ, ಆ ಕಡೆ ಬಾ ನೋಡಿ.
ಅಲ್ಲಿ
ಹೌದಲ್ಲ?
ನಿಮ್ಮ ಬಾಜುಕ ಐತೆ.
ಹ್ಞೂ,
ಕೆಬ್ಬಣದ ಮಗ ಅಂತ ನಿಮಗೆ.
ಇದನ್ನು ಕಬ್ಬನ್ ಪಾರ್ಕು ಅಂತಲೂ ಅಂತಾರೆ ವಿಶ್ವ. ಏನು ಹೇಳು?
ಕಬ್ಬಿನ ಪಾರ್ಕ್.
ಆದರೆ ಎಲ್ಲಿ ಕಬ್ಬಿಲ್ಲ, ಅದು ಕಾಮಿಡಿ.
ಇದ ಕಬ್ಬು.
ಯಾಕೆ ಹಂಗೆ ಓಡೋಗ್ತಿದ್ಯಾ?
ಏಕೆಂದ್ರೆ ನೀವು ಓಡೋಗ್ತಿಲ್ಲ.
ಅದೇ ಹೊಂಟಿವಲ್ಲ, ಓಡ್ಕೊಂಡು ಯಾಕೆ ಹೋಗ್ತೀಯಾ? ನೋಡ್ಕೊಂತ ಹೋಗು. ಸೀದಾ ನಡಿ ನೋಡೋಣ ಹೆಂಗೆ ನಡೀತೀಯ.
ಸಣ್ಣ ಕಾಣಿಸ್ತಾ
ಹಂಗೆ ನಡೀತೇನು? ಓಮಿ ಎಲ್ಲಿ ಬಂದಿದ್ಯಾ ಅಪ್ಪಾಜಿ?
ಹಾ,
ಎಲ್ಲಿ ಬಂದಿದ್ಯಾ?
ಮುಂಬೈ.
ಮುಂಬೈಯಾ?
ಇದೇನು ಬೆಂಗಳೂರು.
ಬೆಂದ ಕಾಲೂರು. ಓಹೋ, ಫುಲ್ ಜೋರಾ? ವಿಧಾನಸೌಧ ನೋಡ್ದಾ?
ಹಾ,
ವಿಧಾನಸೌಧ ನೋಡ್ದಾ?
ನೋಡಿಲ್ಲ, ನೀ ತೋರಿಸಿದಿ ನೋಡಿದಿ.
ನೋಡ್ರಿ ನನ್ನ ಮಗ ಹೆಂಗೆ ಕೌಂಟ್ರ್ ಕೊಡ್ತಾನೆ ನೋಡಿ. ಯಾವಾಗಲೂ ಎಷ್ಟು ಕ್ಲೀನಾಗಿರ್ತಾರೆ. ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ? ನೋಡಿ ಇಲ್ಲಿ ಕಾರಲ್ಲಿ ಬೈಕಲ್ಲಿ ಹೋಗೋಕ್ಕಾಗಲ್ಲ, ಬಟ್ ಸೈಕಲಲ್ಲಿ ನೀವು ವರ್ಕೌಟ್ ಮಾಡ್ಬೋದು. ನೋಡಿ ಯಾವಾಗಲೂ ಪಾಪ ಎಷ್ಟು ಕ್ಲೀನ್ ಮಾಡ್ತಾ ಇರ್ತಾರೆ. ಈ ಮರ ನೋಡಿಪ್ಪ ಎಷ್ಟು ದೊಡ್ಡದಾಗಿದೆ ನೋಡು.
ಆನಿ ನಿತ್ತಂಗ ಐತಿ, ಹಂಗೈತಿ. ಬಾ.
ತುಂಬ ಪ್ರಕೃತಿ ನಡುವೆ ಓಡಾಡೋದೇ ಒಂದು ಖುಷಿ.
ಅಯ್ಯ, ಯಾವ್ದು ಅಂಗಡಿ ಐತಿ ನೋಡು ಅಲ್ಲಿ.
ಓ
ನೋಡ್ಲೆ.
ಎಷ್ಟು ಚೆನ್ನಾಗಿದೆ ನೋಡಿ. ನಾವೀಗ ಸರ್ವೇ ವಿಶ್ವೇಶ್ವರಯ್ಯ.
ಅದು ಅದು
ವಾವ್, ವಿಶ್ವ ಫೋಟೋ ಹೊಡಿಯೋ.
ಏನು?
ಮ್ಯೂಸಿಯಂ ಯಾವ್ದು?
ಏನದು?
ಮ್ಯೂಸಿಯಂ ಅಲ್ಲಿ
ಅಲ್ಲ, ಅದೇನದು
ಅದೇನು ಮ್ಯೂಸಿಯಂ? ಗಿಡ ಅದು.
ಯಾವ್ದೋ ಗಿಡ ಐತ.
ಹೂ.
ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ.
ನಾವು ಬರೀ ಕೆಳಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ನನ್ನ ಮಗ ಮೇಲ್ ನೋಡು ಮಮ್ಮಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ದ.
ಬಾ.
ಬಾ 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 ಬಾ.
ಅಯ್ಯೋ, ನಡೀರಿ ನಡೀರಿ.
ಬಿಟ್ಟು ಈಗಾರ ಬಿಡು ಸ್ವಲ್ಪ ಮೊಬೈಲ್, ನಮಗೂ ಸ್ವಲ್ಪ ಕೈ ಓಡಾಡೋಕೆ. ವಿಡಿಯೋ ಮಾಡ್ಕೊಂತಾನೆ ಹೋಗ್ಬೇಕಂತ ಏನಿಲ್ಲ, ನಾರ್ಮಲಿ ಅಡ್ಡಾಡೋದು ನಡೀತದೆ.
ನಮ್ಮ ಅಡ್ಡಾಡಿದ್ರು ನಡೆಯುತ್ತೆ. ಏನಾಯ್ತಪ್ಪ, ಏನು ಬೇಕು?
ಅದೇ ಮ್ಯೂಸಿಯಂ.
ಮ್ಯೂಸಿಯಂ ಇದಲ್ಲ, ಇನ್ನೂ ಮುಂದೆ ಹೋಗ್ಬೇಕು.
ಮತ್ತೆ
ಕೇಳಂತ
ಆಂಟಿ ಕೇಳಲ್ಲೇ. ಆ
ಏನು ಕೇಳು.
ಆಂಟಿ, ಮ್ಯೂಸಿಯಂ ಎಲ್ಲ ಐತ್ರಿ?
ಎಡಗಡೆನಾ ಬಲಗಡೆ? ಹ್ಞೂ, ಹೆಂಗೆ?
ಹೆಂಗೆ ಹೋಗ್ಬೇಕಂತ?
ಹಾಂ,
ಹೆಂಗೆ ಹೋಗ್ಬೇಕಂತ?
ಕೆಂಪೇಗೌಡ ಕಟ್ಟಿದ ನಾಡು ನಮ್ಮ ಬೆಂದಕಾಳೂರು.
ಕಟ್ಟಿದ ಕೆಂಪೇಗೌಡ.
ಯಾರು ಕಟ್ಟಿದ್ದು?
ಕಟ್ಟಿದ ಕೆಂಪೇಗೌಡ.
ಏನು ಕಟ್ಟಿದ್ರು?
ಅಲ್ಲಿ ಶ್ರೀ ಚಾಮರಾಜೇಂದ್ರ ಕಬ್ಬನ.
ಕಬ್ಬನ ಚಾಮರಾಜೇಂದ್ರ.
ಹ್ಮ್ ಚಾಮರಾಜೇಂದ್ರ.
ಹ್ಞೂ, ಕಬ್ಬಿನ ಕಬ್ಬನ್ ಉದ್ಯಾನವನ. ಕಬ್ಬನ್ ಅಂದ್ರೆ ಏನು ವಿಶ್ವ?
ಕಬ್ಬ.
ಹಾಂ ಹಾಂ ನೋಡಿ, ಎಲ್ಲೋ ಅಡ್ವರ್ಟೈಸ್ಮೆಂಟು. ಇಲ್ಲೆಲ್ಲೋ ಮಕ್ಳ ಪಾರ್ಕ್ ಇದೆ ಅಂದ್ರು ಕಣ. ಯಾವ ಕಡೆ?
U T M.
ಆ ಜ್ಯೂಸ್ ಅಂಗಡಿಯವ್ರು ಕೇಳು ವಿಶ್ವ, ಒಂದು ನಿಮಿಷ. ಕನ್ಫ್ಯೂಸ್ ಆಗ್ತಾ ಇತ್ತಲ್ಲ,
ಅದು
ಅದ್ರೊಳಗೆ ಏನ್ ತೋರಿಸ್ತೈತೆ ಮೊಬೈಲಲ್ಲಿ?
ಟಿ
ಕೊಡಿ ನೋಡ್ತೀನಿ ನೋಡ್ತೀನಿ.
ಗುಡುಗುಡು ಗುಡುಗುಡು ಅಂತ ಬರ್ತೈತಲ್ಲ.
ಹಾಂ.
ಆದರ್ಶ ಐತಲ್ಲ.
ಹ್ಞೂ, ಇದು ಬಳ್ಳಿ ಐತಾ ನಮ್ಮ ಮನೆ ಹತ್ರ? ಇಲ್ಲಲ್ಲ, ಮೂರೆಲೆ ಐತೆ ನೋಡಿ ಇದಕ್ಕೆ.
ಯಾರ?
ಹಾಂ, ಇದೈತಲ್ಲ ಬಳ್ಳಿ ನಮ್ಮ ಮನೇಲಿ ಒಮ್ಮೆ. ಈ ಎಲೆದ ಬಳ್ಳಿ ಐತಲ್ವಾ? ಹೋಗೋಣ ಕೆಳಗೊಂದು ರೌಂಡು. ಹಿಂಗೋಗಿ ಹಿಂಗೆ ಬರೋಣ ಬಾ.
ಮ್ಯೂಸಿಯಂ ಮತ್ತು.
ಹಾಂ, ಒಂಟಿ ಮರ. ನಾವೀಗ ಕಬ್ಬನ್ ಪಾರ್ಕಲ್ಲಿದ್ದೀವಿ. ವಿಧಾನಸೌಧದ ಮುಂದೆ ನಾನು ವಿಡಿಯೋ ಮಾಡಬೇಕಾಗಿತ್ತು, ಮರ್ತುಬಿಟ್ಟೆ. ಸೊ ವಿಧಾನಸೌಧ ನೋಡಿಕೊಂಡು ಈಗ ಅಲ್ಲಿಂದ
Turn right.
ಮುಂದೆ ಬಂದಿದ್ದೀವಿ. ಸೊ ಇದೆಲ್ಲ ತೋಟ ಅನ್ಕೊತೀನಿ, ಕಬ್ಬನ್ ಪಾರ್ಕಲ್ಲಿ ಒಳಗಿರೋ ತೋಟ. ಸೊ ಇಲ್ಲೊಂದು ಆಂಬುಲೆನ್ಸು ಇದೆ. ಸೊ ಬೆಂಗಳೂರಿಗೆ ಬಂದಾಗ ಬರೇ M G road, city park ಅವೆಲ್ಲ ಓಡಾಡೋದು ಬಿಟ್ಟು ಇದನ್ನು ನೋಡಬೇಕು. ವಿಶ್ವ ಎಲ್ಲ ವಿಜಯ ಮಲ್ಯಂದು ಇಲ್ಲೇ ಇದೆ ಬಿಲ್ಡಿಂಗು. ಆ ಬಿಲ್ಡಿಂಗಲ್ಲಿ ಕೆಲಸ ಮಾಡೋರೆಲ್ಲರೂ. I T city ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇನಿದೆ ನೋಡಿ ನೋಡೋಣ.
ಏನಿಲ್ಲ ಅಲ್ಲಿ.
ನೀನೇನು ಗೊತ್ತಾಯ್ತು ನೀರಿಲ್ಲ? ಓ, ಕೆರೆ ಮಾಡೋರಿದ್ದಾರೆ ಇನ್ನು. ನೀರಿಲ್ಲದ ಕೆರೆ. ಮರ ನೋಡಿ ಎಷ್ಟು ಚೆನ್ನಾಗಿದೆ ಪಾಪ.
ಅಬ್ಬಲ ಅಬ್ಬಲ ಇಷ್ಟಿಟ್ಟು
ಇಲ್ಲೇನೋ ಕ್ರೀಡಾಂಗಣ ಇದ್ದಂಗಿದೆ.
ಸ್ಟೇಡಿಯಂ.
ಯಾವ ಸ್ಟೇಡಿಯಮು?
ಟೆನ್ನಿಸ್.
ಟೆನ್ನಿಸ್
ಹಾಂ ಹೌದು, A S L T K tennis stadium.
ನೋಡ ಆಡ್ತಾ ಇದ್ದೀವಿ. ಒಳಗಡೆ ಟೆನ್ನಿಸ್ ಆಡ್ತಾ ಇದ್ದಾರೆ.
ಆಡಕತ್ತಿಲ್ಲ.
ಸೌಂಡ್ ಕೇಳಿಸ್ತಾ ಇದೆಯಲ್ಲ ಟೆನ್ನಿಸ್ದು?
ಹಾಂ ಹೌದು.
ಕಿವುಡ ಅವನು.
ಆ
ಸೊ ನೋಡಿ, ನಮ್ಮ ಕರ್ನಾಟಕನ ನೋಡೋಕ್ಕೆ ದೇಶ ವಿದೇಶದಿಂದ ಪ್ರವಾಸಿಗರು ಬರ್ತಾರೆ.
ಕರ್ನಾಟಕ ಅಲ್ಲ, ಬೆಂಗಳೂರು.
ಒಮ್ಮೆ ನೋಡು ವಿಶ್ವನಿ, ಅವ್ರ ಜೊತೆಗೆ ಹೋದ್ರೆ ಅವ್ರ ಕಡೆ ಅವ್ರ ಕಣ್ಣಂಗೆ ಕಾಣ್ತೇನೆ ನೋಡು, ಸೇಮ್.
ನೋಡಲ್ಲ
ಹ್ಞೂ
ಅಣ್ಣ ಹೆಂಗ್ ನೋಡ್ದ ನೋಡಿ ಹಿಂಗಂತ.
ವಿಶ್ವ
ಅಣ್ಣ ನಡೆದಿದ್ದು ಹಿಂಗ.
ಈಗ ಒಬ್ಬ ಮನುಷ್ಯ ನಿನ್ನ ಎದುರಿಗೆ ಬಂದಲ್ಲ, ಅವ್ನು ಎರಡು ದಿನದಲ್ಲಿ ಗೊತ್ತಾಗ್ತದಿಲ್ಲ ನಾನು
ಏನ
ಹುಡುಗಿ ಥರ.
ಅಮ್ಮ ಈಗ ಹೆಂಗ್ ನಡ್ಯಾಕತ್ತಿದ ಗೊತ್ತೈತಿ ಟೆನ್ನಿಸ್ ಹಿಂಗ.
ಹಾಂ ಹ್ಞೂ
At the roundabout, take the first exit.
Round about take the first exit. ಚೆನ್ನಾಗಿದೆ ನೋಡಿ ಪರ್ಪಲ್ ಕಲರ್ ಫ್ಲವರು. ವಿಶ್ವ, ಏ ವಿಶ್ವ, ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ ಅದು.
ಅಲ್ಲೇ ಟ್ರೈನ್ ಎಲ್ಲ ನಡ್ಯಾಕತ್ತಾರ.
ಪಾರ್ಕ್ ಅದ. ಇದೇ ಕೆಲವೊಂದು
ಕೇಳವ್ರಿಗೆ. ಇಲ್ಲೇನು ಫೋಟೋ ಹೊಡ್ಕೊಳ್ಳಲ್ಲೇನೋ?
ಸ್ಟ್ರೇಟ್ ಹೋಗಿ ಲೆಫ್ಟ್ ಹೋಗ್ಬೇಕಂತ gate.
ಹಾಂ, Okay, thank you.
Exit the roundabout.
ಇದು ಪಾರ್ಕ್, ಇದು ಚಿಲ್ಡ್ರನ್ ಪಾರ್ಕ್.
ಹ್ಞೂ.
ಅಲ್ಲೆಲ್ಲ ಜಾರ್ಗುಂಡಿ ಐತಿ, ಟ್ರೈನ್ ಐತಿ.
ನೀನು ಹುಬ್ಬಳ್ಳಿಯಾಗ ಟ್ರೈನ್ ನೋಡಿಲ್ಲ?
ಹಾ, ನೋಡೀನಿ, ರಿಯಲ್ ಟ್ರೈನ್
ಹೌದಾ?
ನಿಂತೈತಲ್ಲ.
ನಾಳೆ ಹೋಗೋ ಮುಂದೆ ಟ್ರೈನ್ನಾಗೆ ಹೋಗ್ತೀವಲ್ಲ?
ಹೌದಾ?
ಹಾಂ.
ಹೌದಾ?
ವಿಶ್ವ, ಯಾವ್ದು ಬೇಕಾರು? ಮೊಬೈಲ್ ಬಂದ್ ಮಾಡೀನಿ ಹೇಳಪ್ಪ. ನೋಡ್ತೀಯಾ?
ಇಲ್ಲಪ್ಪ.
ಒಂದು ನಿಮಿಷ ನಿಂತ್ಕೊಂಡು ನೋಡೋಣಲ್ಲ, ಅದಕ್ಕೆ ನಂದು ಹೆಂಗೆ ಆಟ ಆಡ್ತಾರೆ ಅಂತ.
ನಿತ್ಯ ಕರ್ಕೊಂಡ.
ವಾ, ಒಬ್ಬರೇ ಆಡ್ತಿದ್ದಾರಾ?
ಆ
ಏಯ್, ಒಬ್ಬರೇ ಆಟ ಆಡ್ತಿದ್ದಾರ ಅವರು? ಏ, ಹೌದಲ್ಲ.
ಯಾವ ಕಾರ್ ಇದು? ಯಾವ ಕಾರಮ್ಮ ಅದು?
ಹಾಂ.
ಯಾವ ಕಾರ್ ಇದು? ಯಾವ ಕಾರ್ ಇದು?
ವಾವ್. ವಿಶ್ವ, ವಿಶ್ವ, ಮೇಲೆ ನೋಡು, ಪೂರ ಮೇಲೆ ಈ ಕಡೆ ಬಾ.
ಹಾ, ಅದೇ ಇದೇ ಐತಿ, ಹೆಲಿಪ್ಯಾಡ್ ಐತಿ.
ವಿಜಯ್ ಮಲ್ಯ ಅಂದಲ್ಲ ಅದು.
ಹೆಲಿಪ್ಯಾಡ್ ಐತಿ ಮೇಲೆ.
ಹ್ಞೂ.
ಅಂದ್ರೆ
ಹೆಲಿಕಾಪ್ಟರ್ ಲ್ಯಾಂಡ್ ಆಗುತ್ತೆ.
ಹೌದಾ?
ಏನ್ ನೋಡ್ತೀಯ ಅಲ್ಲಿ?
ವಿಜಯ್ ಮಲ್ಯಂದ ಅದೇ.
ಮ್ಯೂಸಿಯಂ ಅದೇನು?
ಹ್ಞೂ.
ಹೌದಪ್ಪ, ಮ್ಯೂಸಿಯಂ. ಇಲ್ಲ ಅಲ್ಲ, ಆ ಕಡೆ ಹೋಗ್ಬೇಕು.
ಕಬ್ಬನ್ ಪಾರ್ಕಲ್ಲಿ ಕಬ್ಬಿಲ್ಲ, ಅದ್ರ ಬದಲಿ ಬಿದಿರಿದೆ. ಇದು ಆ್ಯಕ್ಚುಲಿ ಕಬ್ಬನ್ ಪಾರ್ಕ್ ಬದಲಿ ಬಿದಿರಿನ ಪಾರ್ಕ್ ಅಂತ ಆಗ್ಬೇಕಿತ್ತು ಅಲ್ಲೇನಾ?
ಲೆಫ್ಟ್ ತಗೊಂಡು ಗೇಟ್ ಮಾಡಿ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ, ನೀರು ಹರೇ ಜಾಗ. ಏ, ಇಲ್ಲ ನೋಡು, ನೀರು ಸಿರಿತಾ ಇದೆ.
ಏನಂಗ್ ಐತಲ್ಲ ನೀರು?
ಬೋಟು ಹೋಗ್ತಿದೆ. ವಿಶ್ವ, ಹೋಗೋಣ ಬೋಟಲ್ಲಿ.
ಅದ ಅಕ್ವೇರಿಯಂ, ಅದ ಅಕ್ವೇರಿಯಂ.
ಏನ್ ಮಾಡ್ತೀವಿ ಹೋಗಿ ಅಂದ್ರೆ?
ಪಾಪ.
ನೋಡೋಗಪ್ಪ.
ಅಲ್ಲೊಂದು ಇಲ್ಲೊಂದು ಬೇರೆ ಎರಡು ಹೆಲಿಪ್ಯಾಡ್ ಇದೆಯಾ?
ಇಲ್ಲೇ ಇದೆ.
ಏನು?
ಇಲ್ಲೂ ಇದೆ ನೋಡಿಲಿ ಮೇಲ್ಗಡೆ.
ಹಾ,
ಈ ಕಡೆ ಎದುರುಗಡೆ ಬಿಲ್ಡಿಂಗು,
ಇದೆ.
ಈ ಕಡೆ ಇದ್ ನೋಡು.
ಯಾವ್ದು?
ಹೆಲಿಕಾಪ್ಟರ್.
ಹೆಲಿಪ್ಯಾಡ್ ಐತೆ. ಹಾ,
ವಾವ್, ಚೆನ್ನಾಗಿದೆ ನೋಡಿ.
ನಿಂತ
ಇದು ಯಾವ ಮರ ಗೊತ್ತಾ ಫ್ರೆಂಡ್ಸ್? ನನಗಂತೂ ದೇವರಾಣೆಗೂ ಗೊತ್ತಿಲ್ಲಪ್ಪ. ಏ ಮರನ ಒಂದ್ಸರಿ ಟಚ್ ಮಾಡು ಅಂತಡಿ.
ಬದಾಮಿ
ಒಮ್ಮೆ ವಿಶ್ವ ನೀನು ಬಾ. ಏ ವಿಶ್ವ
ಇಲ್ಲ ಇಲ್ಲ ಅಂತಂದ್ರಲ್ಲ ಇಲ್ಲಿ.
ಇಲ್ಲಿ ಬಾರೋ,
ಏನಾಗ್ತದೆ?
ಹುಡುಗರೆಲ್ಲ ಬರ್ತಾ ಇದಾರಲ್ಲ ಅದೇ.
ಏನು ಅಟ್ಯಾಚ್ ಮಾಡಿದ್ರು?
ಪ್ರಕೃತಿ ಒಟ್ಟಿಗೆ ನೀವು ಏನೇ ಬೇಡ್ಕೋಬೇಕಂದ್ರೂ ಬೇಡ್ಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಯಾವುದೇ ಮರ ಕಂಡ್ರು ಆ ಮರದ ಜೊತೆಲಿ ನಿಂತ್ಕೊಂಡು ಕಣ್ಣು ಮುಚ್ಕೊಂಡು ನಿಮ್ದೇನು ಕೋರಿಕೆ ಇದೆ ಅದನ್ನು ಹೇಳಿ. ಅದರಿಂದ ಏನಾಗುತ್ತೆ ಅಂದರೆ, ಇದು ಭೂಮಿಯೊಳಗೆ ಬೆಳೆದು ಗಾಳಿಯೊಳಗೆ ಹರಡ್ಕೊಂಡು ಆಕಾಶದ ಎತ್ತರ ಬೆಳೆಯುತ್ತೆ. ಇದಕ್ಕೆ ಪಂಚಭೂತಗಳನ್ನು ಒಡಗೂಡಿದ ಶಕ್ತಿ ಇರುತ್ತೆ. ಸೊ ನಾವು ಏನೇ ಪ್ರಾರ್ಥನೆ ಮಾಡಿಕೊಂಡ್ರು ಅದು ಜಲ್ದಿ ಈಡೇರುತ್ತೆ. ಹಾಂ, ನಂದು ಪ್ರಾರ್ಥನೆ ಮುಗೀತು. ಬನ್ರೋ. ಇಲ್ಲೇ ಇದೆ ಅನ್ಸುತ್ತೆ, ನಾವು ಆ ಕಡೆಯಿಂದ ಬಂದ್ವಲ್ಲ.
ಆ ಇಲ್ಲೇ ರೌಂಡ್ ಹೊಡಿತಾರ ಅವ್ರು. ಸಣ್ಣದೈತಿ ಇದು ಇರೋದ. ಹ್ಮ್ ನಾವು ಕೆರೆ ತಿರ್ಗಾಡಿ ಮತ್ತೆ ಈ ಸಣ್ಣ ಏರಿಯಾದಾಗ ತಿರ್ಗಾಡಿ.
ಈ ಮರ ನೋಡಿ ಹೆಂಗೈತೆ.
ನೀ ಬರೀ ನವರ ನೋಡ್ತಿ ಏನ್ ನಮಗ್ ತೋರ್ಸಕ್ ಬಂದೀವಿ.
ಬಾ ಮತ್ ಹೋಗಣ ಬಾ.
ಬರೀ ಅದ
ನೀನ್ ಅಷ್ಟೆಲ್ಲ ವಿಚಾರ ಮಾಡ ನೋಡು. ನಾನು ಮೂಡ್ ಆಫ್ ಆಗೈತೆ ಅದಕ್ಕೆ ನೀನು ಯಾಕೆ
ನನ್ನ ಮೂಡ್ ಆಫ್ ಆಗೈತಿ. ಬಡ ಬಡ ಹೋಗನ್ ಬಾ ಅಂದ್ರೆ ನೀ ಅರ್ಧ ತಾಸು ಇಲ್ಲೇ ಅಲ್ಲಿ ನಿಂತೆ ಇಲ್ಲಿ ನಿಂತೆ ಹಿಂಗ್ ಮಾಡ್ತಿ.
ನಿನಗೆ ಯಾಕೆ ಮೂಡ್ ಆಫ್ ಆಗೈತೆ?
ಬಡ ಬಡ ಹೋಗಿ ತೋರ್ಸ್ ಬಾ ನಂಗೆ ಮ್ಯೂಸಿಯಂ.
ಏನು ತೋರಿಸ್ಬೇಕು? ನೋಡ್ಕೊಂತ ಹೋಗು. ದುಡ್ಡು ಅದಕ್ಕೆ ಕೊಟ್ಟಿದ್ದೀನಿ ಕೈ.
ಫ್ರೀ ಕಾಲ್ ಕೆಳಗ ಬರ್ತಾನ.
ಬಾ ಬಾ, ನನ್ನ ನನ್ನ ಪಕ್ಕಕ್ಕೆ ಬಾ.
ನೀರು ನೀರು ಹಿಡ್ಕೊಳಕ್ ಆಗ್ತಿಲ್ಲ ತಾ ವಾಪಸ್ ಹಿಡ್ಕೊಂತೀನಿ ಕೊಡು.
ಕೊಡು ಕೊಡು ಕೊಡು, ನಾ ನಾನು ಕೊಡು.
ಬಾಟ್ಲಿ ತಾ ಬಾಟ್ಲಿ.
ಒಮ್ಮೆ ಮೊಬೈಲ್ ಹಿಡ್ಕೊ, ಕೊಡು ಮೊಬೈಲ್ ಹಿಡ್ಕೊ, ನೋಡ್ಕೊಂತ ವಿಡಿಯೋ ಮಾಡ್ಕೊಂತ ಕೊಟ್ಟು ನಾನು ಸ್ವಲ್ಪ ಕುಡಿತೀನಿ ನೀರು. ಏನಾದರೂ ಹೇಳು
ಜೀವನದಲ್ಲಿ ಮುಂದ್ ಬರ್ಬೇಕಂದ್ರೆ ನಡ್ಕೊಂತ ಬರ್ಬೇಕು ಅಂತ ಹೇಳಿ.
ಹೇಳು ಹೇಳು ಒಮ್ಮೆ, ಚೆನ್ನಾಗಿರುತ್ತೆ ಹೇಳು. ಹೇಳ
Turn left toward Kasturba Road.
Ten turn left to Kasturba Road.
ನೀನು ಹೇಳು ಒಮ್ಮೆ, ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ. ಅಮ್ಮಣ್ಣ ಹೇಳು. ಒಮ್ಮೆ ಒಮ್ಮೆ ಒಂದು ನಿಮಿಷ. ವಾ ಸಿ ಫ್ರೆಂಡ್ಸ್ ಅಲ್ಲ, ನಿಂತ್ಕೊಳ್ರ ಒಂದು ನಿಮಿಷ, ಫೋಟೋ ಹೊಡೆದು ಬಿಡ್ತೀನಿ ನಿಮ್ಮಿಬ್ಬರದು.
ಮಿನಿ ಐಫಿಲ್ ಟವರ್ ಅದು.
ವಿಶ್ವ ಒಂದೇ ನಿಮಿಷ ನಿಂತ್ಕೊಳ್ರಿ, ಇಲ್ಲೇ ನಿಂತ್ಕೊಳ್ರ, ಒಂದು ಫೋಟೋ ಹೊಡಿತೀನಿ. ಹೇ ಹುಡ್ಗ, ಜೊತೆಲಿ ನಿಂತ್ಕೊಳ್ರಿ ಒಮ್ಮೆ, ಟವರ್ ಜೊತೆಗ ನಿಂತ್ಕೊ ಒಮ್ಮೆ, ಹತ್ರ ಹೋಗಿ ನಿಂತ್ಕೊಳ್ಳ. ಹಲೋ ಅಣ್ಣನ ಜೊತೆಗೆ ನಿಂದ್ರು, ಜೊತೆಲಿ ನಿಂತ್ರ.
ಎಸ್, ಇದು ಕೇಳೋರಿಗೆ ಮ್ಯೂಸಿಯಂ ಮ್ಯೂಸಿಯಂ ಯಾವ ಕಡೆ ಸರ್? ಈ ಕಡೆನಾ?
ಇದು ಇದೆ, ಇದ್ರ ಪಕ್ಕದಲ್ಲಿ ಪೇಂಟಿಂಗ್ಸ್ ಇದೆ.
ಹಾಂ ಹಾಂ ಇದೇನಿದೆ?
ವೆಂಕಟಪ್ಪ ಆರ್ಟ್ ಗ್ಯಾಲರಿ ಇದು. ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದ್ರ ಪಕ್ಕದಲ್ಲಿ ಪೇಂಟಿಂಗ್ಸ್ ಇದೆ, ಅದು ನೋಡ್ಬೋದು.
ಪೇಂಟಿಂಗ್.
ಮತ್ತೆ ಈ ಕಡೆ ಫೋಟೋ ಆರ್ಟ್ಸ್ ಮ್ಯೂಸಿಯಂ ಇದೆ, ಅದು ನೋಡ್ಬೋದು.
ಹಾಂ ಹಾಂ ಈ ಫಸ್ಟ್ ಯಾವುದಕ್ಕೆ ಹೋದರೆ? Thank you. ಓಹ್, ದುಡ್ಡು ತಗೋ, ದುಡ್ಡು ಕೊಟ್ಟು ಹೋಗ್ಬೇಕು.
direct entry ಇಲ್ಲ. ಇಲ್ಲ,
ಹಾಂ, ಟಿಕೆಟ್ ಟಿಕೆಟ್ ತಗೋಬೇಕು.
ಟಿಕೆಟ್ ತಗೋ.
ಹಾಂ, ಕೇಳೋಣ ಬಾ. ಇವ್ರು ಎದಕ್ಕೋ ನಿಂತಿದ್ದಾರೆ ಅವರು. ಟಿಕೆಟ್ ಎಲ್ಲಿ ತಗೊಳ್ಳೋದಿದೆ? ಅಲ್ಲಿ ನೋಡು ಒಮ್ಮೆ, ಮಿಸೈಲ್ ನೋಡಲ್ಲಿ.
ಮ್ಯಾಮ್, ಮೊಬೈಲ್
ಒಮ್ಮೆ ಹಿಡ್ಕೋ, ಇದು ಹಿಡ್ಕೋ. ಕ್ಯಾಮ್ರಾ ಕಡೆ ನೋಡ್ತಾ ಇರು.
ಕ್ಯಾಮ್ರಾ ಆಫ್ ಮಾಡು.
ಇಲ್ಲ ಇಲ್ಲ, ಕ್ಯಾಮ್ರಾ ಆನ್ ಇದೆ.
ಲೈವ್ ಮುಗಿಸು, ಲೈವ್ ಆನ್ ಮಾಡಲ್ಲ.
ನಂದು
ಹೇಳು ಒಮ್ಮೆ ಲೈವ್ ಅಂತ ಹೇಳು, thank you watching ಅಂತ ಹೇಳು.
live. Thank you, thank you watching all my all friends.
ಹಿಂಗೆ.